ವಾಟದ ಹೊಸಳ್ಳಿ ಗ್ರಾಮದಲ್ಲಿ ಖಾಲಿ ನಿವೇಶನಗಳ ಕೊರತೆ. ಗೌರಿಬಿದನೂರು ತಾಲೂಕು ವಾಟದ ಹೊಸಳ್ಳಿ ಗ್ರಾಮದಲ್ಲಿ ಸುಮಾರು 4ರಿಂದ 5 ಸಾವಿರ ಜನಸಂಖ್ಯೆ ಇದ್ದು, ಸುಮಾರು ವರ್ಷಗಳಿಂದ ಈ ಊರಿನ ಜನರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಖಾಲಿ ನಿವೇಶನಗಳನ್ನು ನೀಡಿರುವುದಿಲ್ಲ. ಈ ಊರಿನ ಸುತ್ತಮುತ್ತ ವ್ಯವಸಾಯ ಭೂಮಿ ಇದ್ದು, ನಿವೇಶನಗಳಿಗೆ ಭೂಮಿ ಕೊರತೆ ಇರುವುದರಿಂದ ಇಲ್ಲಿನ ಜನರ ಪರಿಸ್ಥಿತಿ ತುಂಬಾ ದಯನೀಯವಾಗಿದೆ. ಹೇಗೆಂದರೆ, ಮೊದಲು ತಂದೆ ಮತ್ತು ತಾಯಿ ಮಾತ್ರ ಇದ್ದ ಮನೆಯಲ್ಲಿ ಈಗ ಮಕ್ಕಳು, ಮೊಮ್ಮಕ್ಕಳು, ಜಾನುವಾರುಗಳು ಎಲ್ಲ ಒಂದೇ ಮನೆಯಲ್ಲಿ ವಾಸ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಕಾರಣ, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು, ರೈತರು ಇರುವುದರಿಂದ ಅವರ ಸಂಸಾರವನ್ನು ಸಾಗಿಸುವುದೇ ತುಂಬಾ ಕಷ್ಟಕರವಾಗಿದ್ದು, ಖಾಲಿ ನಿವೇಶನವನ್ನು ಖರೀದಿಸುವಷ್ಟು ಸಾಮರ್ಥ್ಯ ಇಲ್ಲದಿರುವುದರಿಂದ ವಾಟದ ಹೊಸಳ್ಳಿ ಸಾದಾರ್ಲಹಳ್ಳಿ ಮಾರ್ಗ ಮಧ್ಯೆ ಇರುವ ಸಾದಾರ್ಲಹಳ್ಳಿ ಸರ್ವೆ ನಂಬರ್ 28ರಲ್ಲಿ ಸರ್ಕಾರಿ ಶೇಂದಿವನಕ್ಕೆ ಸೇರಿದ ಸುಮಾರು 36 ಎಕರೆ ಜಮೀನು ಇದ್ದುದನ್ನು ಮನಗಂಡ ಗ್ರಾಮಸ್ಥರೆಲ್ಲರೂ ಹೋಗಿ ಗುಡಿಸಲುಗಳನ್ನು ಹಾಕಿಕೊಂಡಿರುತ್ತಾರೆ. ಹಾಗೆ ಖಾಲಿ ನಿವೇಶನಗಳನ್ನು ನಮಗೆ ಮಂಜೂರು ಮಾಡಿಸಿಕೊಡಬೇಕೆಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀನಿವಾಸ್ ರವರಿಗೆ ಮನವಿ ಪತ್ರವನ್ನು ನೀಡಿದರು. ವರದಿ ಕೃಷ್ಣಮೂರ್ತಿ ಕಿಟ್ಟಿ.
ವಾಡಸಳ್ಳಿ ಗ್ರಾಮ ಪಂಚಾಯಿತಿ ನಿವಾಸಿಗಳಾದಂಥ ಸುಮಾರು ಒಂದು 200ರಿಂದ 250 ಮನೆಗಳಿದೆ. ಅಲ್ಲಿ ವಾಸಿಸುವಂಥ ಗ್ರಾಮಸ್ಥರಿಗೆ, SC colony ನಿವಾಸಿಗಳಿಗೆ ನಿವೇಶನಗಳ ಕೊರತೆ ಇದೆ. ಹಲವಾರು ವರ್ಷಗಳಿಂದ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗೆ ನಿವೇಶನಗಳ ಅರ್ಜಿ ಹಾಕಿದ್ರು. ಒಂದು 15ರಿಂದ 18 ವರ್ಷಗಳಿಂದ ಆಗ್ತಾಯಿದ್ವು ಅರ್ಜಿಗಳು. ಯಾವುದೇ ಕ್ರಮ ಪಂಚಾಯಿತಿ PDO ಆಗಲಿ, ಸಿಬ್ಬಂದಿ ಆಗಲಿ, ಪಂಚಾಯಿತಿ ಮೆಂಬರ್ಗಳಾಗಲಿ, ಅಧ್ಯಕ್ಷರಾಗಲಿ, ಸಂಬಂಧಪಟ್ಟವರು ಸಭೆ ಆಗಲಿ ನಡೆಸಿಲ್ಲ ಇದ್ರ ಬಗ್ಗೆ. ಆದರೂ ಒಂದೊಂದು ಮನೆಯಲ್ಲಿ ಇಬ್ಬರು ಮೂವರು ಗಂಡು ಮಕ್ಕಳಿದ್ದಾರೆ, ಮದುವೆ ಆಗಿದೆ. ಅಂಥ ಪರಿಸ್ಥಿತಿಯಲ್ಲಿ ಈ ಪಂಚಾಯಿತಿ ನಿವಾಸಿಗಳಾದಂಥ ನಿವಾಸಿಗಳು ವಾಸ ಮಾಡ್ತಾಯಿದ್ದಾರೆ. ಆದರೂ ನಾವು ಹಲವಾರು ದಿನಗಳಿಂದ ಒತ್ತಾಯ ಮಾಡ್ತಾ ಯಾವುದೇ ಥರದ ಕ್ರಮ ಕೈಗೊಂಡಿಲ್ಲ. ಆದರೆ ಇಲ್ಲಿ ವಾಡಸಳ್ಳಿಯಿಂದ ಸದರಳ್ಳಿ ಹೋಗುವ ರಸ್ತೆಯಲ್ಲಿ ಗಡಿ ಸರ್ವೆ ನಂಬರ್ 28, 29ರ ಸರ್ವೆ ನಂಬರ್ನಲ್ಲಿ 2 ಎಕರೆ 3 ಎಕರೆ ಖಾಲಿ ನಿವೇಶನ ಇದೆ. ಆ ಜಮೀನಿಗೆ ನಿವೇಶನಕ್ಕೆ ಅರ್ಜಿ ಹಾಕ್ಕೊಂಡಿದ್ದೀವಿ. ನಾವೆಲ್ಲರೂ ಅರ್ಜಿ ಹಾಕ್ಕೊಂಡು ಇಲ್ಲೆಲ್ಲ ಗುಡಿಸಲು ಹಾಕ್ಕೊಂಡಿದ್ದೀವಿ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ನಿವಾಸಿಗಳಿಗೆ ನಿವೇಶನ ಕೊಡಬೇಕಾಗಿ ತಮ್ಮಲ್ಲಿ ಒತ್ತಾಯ ಮಾಡ್ತಾರೆ.
ಮಾಡ್ದಸಳ್ಳಿ ನಾವೆಲ್ಲ ಇದೆಲ್ಲ ಕುರಿ ಮೇಯಿಸ್ತಾ ಇದ್ವು. ನಮ್ಗೆ ಮನೆಗಳಿಲ್ಲ, ದಾರಿ ಇಲ್ಲ, ಹೋಗೋಕ್ಕೂ ಬರೋಕ್ಕೂ ಲೆಟ್ರಿನ್ ರೂಮ್ಲಿಲ್ಲ. ಅದಕ್ಕೆ ಎಲ್ಲರೂ ಒಬ್ಬೊಬ್ರ ಮನೆಗೆ 4 ಜನ 5 ಜನ ಹೆಣ್ಮಕ್ಳು ಹುಟ್ಟವ್ರೆ, ಯಾರಿಗೂ ಮನೆಗಳಿಲ್ಲ. ಅದಕ್ಕೆ ಇದೆಲ್ಲ ಬಂದು ಎಲ್ಲ ಗುಡಿಸ್ಲಾಕೊಂಡಿದ್ದೀವಿ ಸರ್ ನಾವು. ನಿಮ್ಮ ನಮಸ್ಕಾರ ಬಿಟ್ಟು ನಮ್ಗೆ ದಯ ಮಾಡಿ ಇದೆಲ್ಲ ಕೊಡ್.
83ರಲ್ಲಿ 43 ಸೈಟ್ ಕೊಟ್ಟಿದ್ದರು. 270 ಮನೆ ಇದೆ ನಮಗೆ.
ಒಂದು ಮನೆಯಲ್ಲಿ ನಾಲ್ಕೈದು ಜನ ವಾಸ ಇದ್ದಾರೆ ಮದುವೆ ಆಗಿರೋರು. ತಿಪ್ಪೆಗುಂಡಿ ದಾರಿಯಲ್ಲಿ ಹಾಕ್ತಾ ಇದ್ದೀವಿ. ಇವಾಗ ಇಲ್ಲಿ ಸರ್ಕಾರಿ ಜಮೀನಿದೆ, ನಮ್ಗೆ ಆಕರ್ಷಣೆ ಕೊಟ್ಟು ಸೈಟ್ಗಳಿಗೆ ಮನೆ ಮನೆಗೆ ಒಂದು ಕೊಡಬೇಕಾಗಿ ವಿನಂತಿ ಮಾಡ್ತೀವಿ ಸಂಬಂಧಪಟ್ಟ ಅಧಿಕಾರಿ.